ज्योतिषां प्रभुरव्ययः आरोग्यं देहि पुत्रांश्च पतिं स्वच्छां।
ನಮ್ಮ ಗೆಲುವಾಗಿ ಬಾ ಗಜಮುಖನೇ.
ವಿಷಯ ಏನಂದರೆ, ಕನ್ನಡಿಯಲ್ಲಿ ಕನ್ನಡಿಗ ಹೆಸರೇ ಸೂಚಿಸುವ ಹಾಗೆ ಈ ಪ್ರದೇಶದ ಸಾಧಕರ ಪರಿಚಯ ಮಾಡಿಕೊಡುವಂಥದ್ದು.
ಶ್ರೀ ಗುರುರಾಜ್ ಕಾರಂತರವರು ಕಾಸರಗೋಡು ಕೆ ವಿ ಪ್ರೊಫೆಸರ್ ರಾಜೇಂದ್ರ doctor Ram Prasad, doctor Gopalakrishna Kamath, Venkata Hegde, Jayashree Bhat, Kasaragod K Gopal, Satyavati Bhatkoti, C H Gopal Bhat, Radha Karthik, Shashikala Bhat,
ಅದರ ಬಗ್ಗೆ ಒಂದಿಷ್ಟು ನೀವು ಕೇಳಿದ್ದೀರಿ. ತಮಗೆ ಈ ಸನ್ನಿವೇಶ ಮತ್ತು ಈ ಪ್ರಯತ್ನ, ಈ ದುಡಿಮೆ ಅದರ ಬಗ್ಗೆ ಏನು ಅನ್ನಿಸ್ತದೆ ಅಂತೇಳಿ ಒಂದು ನಾಲ್ಕು ಮಾತು ಹೇಳ್ಬೋದಾ?
ಮೊದಲಿಗೆ ಕಾಸರಗೋಡಿಗೆ ನನ್ನನ್ನು ಕರೆಸಿಕೊಂಡದ್ದಕ್ಕೆ ನಿಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ.
Lakshmipathi professor K H Shashank doctor Gopalakrishna K C, Ramakrishna
ತುಂಬ ಖುಷಿಯಾಗಿದೆ.
ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ.
ಇಲ್ಲಿ ನೀವು ಪರಿಕಲ್ಪನೆಯ ಬಗ್ಗೆ ಕೇಳಿದ್ರಿ, ಕನ್ನಡಿಯಲ್ಲಿ ಕನ್ನಡಿಗ ಅಂತ ಹೇಳುವಂಥದ್ದು.
ಆದವರ ಸಮಯದಲ್ಲಿ ಅಲಂಕಾರ ಮಾಡಿಕೊಳ್ಳುವುದನ್ನು ನಾವು ಶಾಲೆಯಿಂದ ಗೋಪಾಲಕೃಷ್ಣ ಇದೀಗ ಮೊದಲಿಗೆ ಭಾವಗಾಯನ
ಕನ್ನಡಿಯಲ್ಲಿ ಕನ್ನಡಿಗ ಅಂತ ಹೇಳುವಂಥ ಕನ್ನಡಿ ಮತ್ತು ಕನ್ನಡಿಗ ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ. ಆದರೆ ಕನ್ನಡಿಯಲ್ಲಿ ಕನ್ನಡಿಗ ಅನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ಈ ಗಡಿನಾಡಿನ ಗಡಿ ಭಾಗದ ಅನೇಕ ಸಾಧಕರನ್ನು ಪರಿಚಯಿಸುವ ಪುಸ್ತಕಗಳ ಮಾಲಿಕೆಯನ್ನು ತರ್ತಾ ಇರುವಂಥದ್ದು ಇದು ಒಂದು ಹೊಸ ರೀತಿಯ ಪರಿಕಲ್ಪನೆ.
ಕುಮಾರಿ ಶ್ರೀ ಇವರಿಂದ ವಿವಿಧ ಭಾವಗಾಯನ.
ನನಗೆ ಅದು ಈ ರೀತಿಯ ಪರಿಕಲ್ಪನೆಯನ್ನು ನಾನು ಬೇರೆ ಗಡಿ ಭಾಗಗಳಲ್ಲಿ ನೋಡಲಿಲ್ಲ. ಆ ದೃಷ್ಟಿಯಿಂದ ಒಂದು ನಾವೀನ್ಯತೆ ಇದೆ ಈ ಪರಿಕಲ್ಪನೆಗೆ ಅಂತ ಹೇಳುವಂಥದ್ದು. ಮತ್ತು ಡಾಕ್ಟರ್ ಮ ರಮಾನಂದ ಬನಾರಿಯವರು ನಮಗೆಲ್ರಿಗೂ ಗೊತ್ತಿರುವವರೇ, ಸಾಹಿತ್ಯವಾಗಿಯೂ ಅವರು ನಮಗೆ ಗೊತ್ತಿದ್ದಾರೆ, ವೈದ್ಯರಾಗಿಯೂ ಗೊತ್ತಿದ್ದಾರೆ, ಹಿರಿಯರಾಗಿಯೂ ಗೊತ್ತಿದೆ. ಈಗ ಸುಮಾರು ಎಂಬತ್ತೈದು ವರ್ಷ ವಯಸ್ಸಿನ ಆಸುಪಾಸಿನವರು ಇರಬೇಕು ಅವರು. ಈ ವಯಸ್ಸಿನಲ್ಲಿ ಅವರ ಈ ಉತ್ಸಾಹ ಇದೆ ಅಲ್ಲ, ಒಂದು ಹೊಸ ಪರಿಕಲ್ಪನೆಯನ್ನು ಹುಟ್ಟುಹಾಕಿ ಅದಕ್ಕೆ ನಾನಾ ಜನರನ್ನು ತೊಡಗಿಸಿಕೊಂಡು ಅವರೆಲ್ಲರೂ ತೊಡಗಿಕೊಂಡು ಅದನ್ನು ಮಾಡುವ ಹಾಗೆ ಹೋಗುವಂಥದ್ದು. ನನಗಿಲ್ಲಿ ತುಂಬ ಹೇಳಬೇಕು ಅಂತೇಳಿ ಅನಿಸಿದಂಥ ಒಂದು ವಿಚಾರ ಏನು ಅಂತೇಳಿದರೆ, ಡಾಕ್ಟರ್ ರಮಾನಂದ ಬನಾರಿಯವರು ಎಲ್ಲವನ್ನೂ ಅವರೇ ಮಾಡಲಿಕ್ಕೆ ಹೋಗಲಿಲ್ಲ. ಇದು ಒಬ್ಬ ಇದು ಸಾಧನಾಶೀಲ ಪ್ರವೃತ್ತಿಯ ವ್ಯಕ್ತಿತ್ವದಲ್ಲಿ ಇರಬೇಕಾದಂಥ ಪ್ರಮುಖವಾದ ಲಕ್ಷಣ ಅಂತೇಳಿ. ನಾವೇ ಮಾಡುವುದು ಬೇರೆ. ಇವತ್ತಿನ ಸನ್ನಿವೇಶವನ್ನು ನಾವು ಗಮನಿಸಬೇಕು. ಯಾಕೆಂತ ಹೇಳಿದರೆ ಇವತ್ತು ಈ ರೀತಿಯ ಸಾಂಸ್ಕೃತಿಕ ಪರಿಕಲ್ಪನೆಗಳನ್ನು ಮಾಡಲಿಕ್ಕೆ ಜನ ಸಿಗುವುದಿಲ್ಲ. ಜನ ಸಿಗುವುದಿಲ್ಲ ಅಂತ ಹೇಳುವುದು ಒಂದು ದೊಡ್ಡ ಸವಾಲದು. ಆದರೆ ಒಂದು ಕಾರಣ ಏನಿರ್ಬೋದು ಅಂದರೆ, ಈ ಗಡಿ ಭಾಗದಲ್ಲಿ ಇರುವ ಕಾರಣ ಸಹಜವಾಗಿಯೇ ಒಂದಷ್ಟು ಜನ ಆಸಕ್ತರು ತೊಡಗಿಕೊಂಡಿರ್ಬೋದು. ಎರಡನೇದು, ಡಾಕ್ಟರ್ ರಮಾನಂದ ಬನಾರಿಯವರ ಮೇಲಿನ ವೈಯಕ್ತಿಕ ವಿಶ್ವಾಸಕ್ಕಾಗಿ ತೊಡಗಿಕೊಂಡವರು ಜಾಸ್ತಿ ಇರ್ಬೋದು. ನಾನು ಅರ್ಥ ಮಾಡಿಕೊಂಡ ಹಾಗೆ ಅವರ ಸಾಹಿತ್ಯಿಕ ಪರಿಕಲ್ಪನೆಗಿಂತ ಹೆಚ್ಚಾಗಿ ರಮಾನಂದ ಬನಾರಿಯವರ ಮೇಲಿನ ವೈಯಕ್ತಿಕ ಗೌರವದ ಜಾಸ್ತಿ ಇರುವವರ ಸಂಖ್ಯೆ ಜಾಸ್ತಿ, ಅದು ಕಾರಣ ಇರ್ಬೋದು. ಈ ತನ್ನ ಮೇಲಿನ ವೈಯಕ್ತಿಕ ಗೌರವವನ್ನು ಒಂದು ಸಾಂಸ್ಕೃತಿಕ ಗೌರವವಾಗಿ, ಒಂದು ಸಾಂಸ್ಕೃತಿಕ ಪ್ರಜ್ಞೆಯಾಗಿ ರೂಪಿಸುವುದರಲ್ಲಿ ರಮಾನಂದ ಬನಾರಿಯವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳೋದು ಅವರ ಅನೇಕ ಕೊಡುಗೆಗಳ ಮೂಲಕವೂ ನಾವು ಅದನ್ನು ಗುರುತಿಸ್ಬೋದು. ಇಲ್ಲಿ ಯಾವ ಕಾರಣಕ್ಕೆ ಅದನ್ನು ಪ್ರತ್ಯೇಕವಾಗಿ ನಾನು ನೋಡ್ತೇನೆ ಅಂತ ಹೇಳಿದರೆ, ಆತ್ಮಕಥನವನ್ನು ಬರೆಯಬಹುದು, ಅದು ಒಬ್ಬ ವ್ಯಕ್ತಿಯ ಆತ್ಮಕಥನ ಆಗಿರ್ತದೆ.
ಎರಡನೇದಾಗಿ ಜೀವನ ಚರಿತ್ರೆ ಏನು ಬರಿಬೋದು, ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆ ಆಗಿರ್ತದೆ. ಆದರೆ ಇಲ್ಲಿ ಒಂದು ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಒಂದೇ ಪುಸ್ತಕದಲ್ಲಿ ಒಂದು ಹತ್ತು ಹದಿನೈದು ಜನರ ವಿವರಗಳು ಬರ್ತವೆ, ಹತ್ತು ಹದಿನೈದು ಜನರ ಬದುಕು ಮತ್ತು ಬರಹ ಅದರಲ್ಲಿ ಕಾಣಿಸಿಕೊಳ್ತವೆ. ಈ ಒಂದೇ ಪುಸ್ತಕದಲ್ಲಿ ಇಷ್ಟೂ ಜನರನ್ನು ಒಂದು ಕ್ರೋಢೀಕೃತವಾಗಿ ತರುವಂಥದ್ದು. ಸಾಮಾನ್ಯವಾಗಿ ಈ ರೀತಿಯ ಕ್ರೋಢೀಕರಣ ಯಾವುದು ನಡೀತದೆ ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರೀಯ ಹೋರಾಟಗಾರರು ಅಥವಾ ದೊಡ್ಡ ದೊಡ್ಡ ಒಂದು ಅಂತಾರಾಷ್ಟ್ರೀಯ ವಿಜ್ಞಾನಿಗಳು ಇಂಥವರನ್ನೆಲ್ಲ ಮಾಡುವಂತಹ ಕೆಲಸಗಳು ನಡೀತವೆ. ಆದರೆ ಗಡಿ ಪ್ರದೇಶಕ್ಕೆ ಸೀಮಿತವಾಗಿರಿಸಿಕೊಂಡು ಅಲ್ಲಿಯ ಸಾಧಕರನ್ನೇ ಗುರುತಿಸಿ ಅವರ ಬದುಕು ಮತ್ತು ಬದುಕಿನ ಅನುಭವಗಳನ್ನು ಕಟ್ಟಿಕೊಡುವ ರೀತಿಯಲ್ಲಿ ಅವರ ಜೊತೆಯಲ್ಲೇ ಮಾತನಾಡಿಸ್ತಾ ಮಾತನಾಡಿಸ್ತಾ ಆ ಮಾತುಗಳ ದಾಖಲೀಕರಣ ಮಾಡುವಂಥದ್ದಿದೆ ಅಲ್ಲ, ಇದು ನನಗೆ ಹೆಚ್ಚು ಆಪ್ತ ಅಂತೇಳಿ ಹೇಳಿ ಅನಿಸಿತು. ಇದು ಯಾವ ಕಾರಣಕ್ಕೆ ಆಪ್ತ ಅಂತ ಹೇಳಿದರೆ, ಒಂದು ವರ್ತಮಾನದ ಓದುಗರಿಗೆ ಮತ್ತು ಆ ಕೃತಿಯಲ್ಲೇ ಇರುವ ಓದುಗರಿಗೆ ಅದರಲ್ಲಿ ಅನೇಕ ಅನುಭವಗಳು ಸಾಮಾನ್ಯವಾಗಿಯೂ ಇವೆ, ಕೆಲವು ಅನುಭವಗಳು ಭಿನ್ನವಾಗಿಯೂ ಇವೆ. ಅದು ಆ ಭಿನ್ನತೆಯಲ್ಲಿ ಬರ್ತದೆ, ಸಾಮಾನ್ಯತೆಯಲ್ಲಿ ಬರ್ತದೆ ಅಂತೇಳಿ ತಮ್ಮನ್ನು ಮತ್ತು ತಮ್ಮ ತಲೆಮಾರನ್ನು, ಅಂದರೆ ಅರವತ್ತು ವರ್ಷದ ಒಂದು ಅಂತರ ಇದನ್ನು ಇಟ್ಕೊಂಡಿದ್ದಾರೆ, ಮಾನದಂಡವನ್ನು ಇಟ್ಕೊಂಡಿದ್ದಾರೆ, ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ಅಂತ ಹೇಳೋದು. ತಮ್ಮ ತಲೆಮಾರನ್ನು ಮರು ಅವಲೋಕನ ಮಾಡಲಿಕ್ಕೆ ಆ ತಲೆಮಾರಿಗೆ ಸಹಾಯಕವಾಗ್ತದೆ. ಎರಡನೇದು, ಆ ನಂತರದ ತಲೆಮಾರಿಗೆ ಈ ತಲೆಮಾರಿನ ಕೊಡುಗೆಗಳೇನು, ಈ ತಲೆಮಾರಿನ ಅನುಭವಗಳೇನು, ನನ್ನ ತಲೆಮಾರಿನ ಅನುಭವಗಳೇನು ಅನ್ನುವಂಥದ್ದನ್ನು ಮರು ಅವಲೋಕನ ಮಾಡಿ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ, ಬರೀ ಬದುಕು ಮಾತ್ರ ಅಲ್ಲ, ಸಾಂಸ್ಕೃತಿಕ ಬದುಕುಗಳನ್ನು ಕಟ್ಟಿಕೊಳ್ಳುವುದಕ್ಕೂ ಕೂಡ ಈ ಪರಿಕಲ್ಪನೆ ತುಂಬ ಸಹಾಯಕವಾಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಇನ್ನೊಂದು ಪ್ರಮುಖವಾದಂಥ ಹೇಳಲೇಬೇಕಾದ ಅಂಶ ಏನು ಅಂತ ಹೇಳಿದರೆ, ಈ ಗಡಿ ಭಾಗದಲ್ಲಿ ನಡೀತಾ ಇರುವ ಈ ಸಾಂಸ್ಕೃತಿಕ ಚಟುವಟಿಕೆ ಕರ್ನಾಟಕದ ವಿವಿಧ ಗಡಿ ಭಾಗಗಳಿಗೂ ಕೂಡ ಒಂದು ಮಾದರಿಯಾಗಬಲ್ಲದು ಅಂತ ಹೇಳುದು. ಅಲ್ಲಿಯೂ ಕೂಡ ಇದನ್ನು ನೋಡುವುದಕ್ಕೆ ಸಾಧ್ಯ. ಎರಡನೇದಾಗಿ ಇಲ್ಲಿ ಮಹತ್ವ ಏನು ಅಂದರೆ, ಕರ್ನಾಟಕದ ಒಳಭಾಗಕ್ಕೆ ಇದರ ಮಹತ್ವ ಇದೆ. ಈ ಗಡಿ ಭಾಗದ ಜನ ಕರ್ನಾಟಕದಿಂದ ಏನನ್ನು ನಿರೀಕ್ಷಿಸ್ತಾರೆ ಅಂತ ಹೇಳುವಂಥದ್ದು. ಅಲ್ಲಿ ನಾನು ಗಮನಿಸಿದ ಹಾಗೆ ಸಾಕಷ್ಟು ಜನ ಅವರ ಅನುಭವಗಳನ್ನು ಹೇಳುವಾಗ ಸೂಚ್ಯವಾಗಿಯೂ ವಾಚ್ಯವಾಗಿಯೂ, ಕೆಲವು ಕಡೆ ವಾಚ್ಯವಾಗಿ ಬಂದಿದೆ, ಕೆಲವು ಕಡೆ ಸೂಚ್ಯವಾಗಿ ಬಂದಿದೆ. ಅವರಿಗೆ ಅವರು ಕರ್ನಾಟಕದ ಭಾಗದಿಂದ ನಮ್ಮನ್ನು ಗುರುತಿಸಲಿಲ್ಲ ಅಂತಲೋ, ಅಥವಾ ಕರ್ನಾಟಕದ ಜೊತೆಯಲ್ಲಿ ಸಹ ಇದು ಸಂಬಂಧಗಳು ಸಾಕಾಗಲಿಲ್ಲ ಅಂತಲೋ, ಕರ್ನಾಟಕ ಸರ್ಕಾರ ಮಾಡಿದ್ದು ಸಾಕಾಗಲಿಲ್ವ ಅಂತಲೋ ಇತ್ಯಾದಿ ಇತ್ಯಾದಿ ಏನೇನೋ ಆಲೋಚನೆಗಳಿರ್ಬೋದು. ಆದರೆ ವಿಶೇಷತೆ ಏನು ಅಂತೇಳಿ ಹೇಳಿದರೆ, ಕೇರಳ ಸರ್ಕಾರ ನಮಗೆ ಏನು ಮಾಡಲಿಲ್ಲ ಅಂತೇಳಿ ಹೇಳಿ ಅವ್ರು ಹೇಳ್ತಾನೇ ಇಲ್ಲ. ಅಂದರೆ ಅವರು ನಿರೀಕ್ಷಿಸ್ತಾ ಇರುವುದು ಕರ್ನಾಟಕದಿಂದಲೇ ನಿರೀಕ್ಷಿಸ್ತಾ ಇರುವುದು, ಕೇರಳದಿಂದ ಅವರು ನಿರೀಕ್ಷಿಸ್ತಾ ಇಲ್ಲ. ಮಲಯಾಳಿಗಳು ನಮಗೆ ಏನು ಮಾಡಲಿಲ್ಲ ಅಂತ ಅವರು ಯಾರು ಹೇಳ್ತಾ ಇಲ್ಲ. ಕನ್ನಡಿಗರು ಏನು ಮಾಡಬೇಕಾಗಿತ್ತು ಅವರು ಮಾಡಲಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಸಾಂಸ್ಕೃತಿಕವಾಗಿ ಅವರು ಬಹಳ ದೃಢವಾಗಿ ಕರ್ನ ಕರ್ನಾಟಕದ ಜೊತೆಯಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳುವಂಥದ್ದನ್ನು, ಇದು ಕರ್ನಾಟಕದ ಒಳಭಾಗದ ಸೆನ್ಸನ್ನು ಕರ್ನಾಟಕದ ಒಳಭಾಗದ ಪ್ರಜ್ಞೆಯನ್ನು ಪ್ರೇರೇಪಿಸುವ ಮತ್ತು ಅದಕ್ಕೆ ಚುಚ್ಚುವ ಕೆಲಸವನ್ನು ಮಾಡಲಿಕ್ಕೆ ಅತ್ಯಂತ ಪ್ರಮುಖವಾದಂಥ ಅಂಶವಾಗ್ತದೆ ಅಂತ ನಾನು ಆ ಪುಸ್ತಕವನ್ನು ಓದುವಾಗ ಕಂಡುಕೊಂಡೆ ಅಂತೇಳಿ. ಈ ದೃಷ್ಟಿಯಿಂದ ಕರ್ನಾಟಕದ ಒಳಭಾಗಕ್ಕೆ ಇದರ ಉಪಯೋಗಕ್ಕೆ ಉಪಯೋಗ ಜಾಸ್ತಿ ಇದೆ, ಗಡಿಭಾಗಕ್ಕೂ ಜಾಸ್ತಿ ಇದೆ ಮತ್ತು ಇದೇ ಪರಿಸರದಲ್ಲಿರುವವರಿಗೂ ಕೂಡ ಇದರ ಉಪಯುಕ್ತತೆ ಜಾಸ್ತಿ ಇದೆ. ಇದು ಒಂದು ಕಡೆಯಿಂದ ದಾಖಲೀಕರಣವಾಗ್ತಾ ಹೋಗುವ ಹಾಗೆ, ಇನ್ನೊಂದು ಕಡೆಯಿಂದ ಅನನ್ಯವಾದ ಒಂದು ಸಾಂಸ್ಕೃತಿಕ ಪ್ರವಾಹದ ಒಂದು ಧಾರೆಯಾಗಿಯೂ ಕೂಡ ಮುಂದಿನವರಿಗೆ ಬೆಳಕನ್ನು ಬೀರ್ತದೆ ಮತ್ತು ಇದು ಮುಂದುವರಿಯುವ ಒಂದು ಪ್ರವಾಹದ ರೀತಿಯಲ್ಲಿ ಸಾಗಲಿಕ್ಕೆ ಸೂಕ್ತವಾದಂಥ ಪರಿಕಲ್ಪನೆ ಆಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ.
ಈಗ ಸಾಂಸ್ಕೃತಿಕ ಪರಿಕಲ್ಪನೆ ಅಂತ ಹೇಳಿ ನಾವು ಹೇಳ್ತೇವೆ. ಒಂದು ಪ್ರದೇಶದ ಸಾಧಕರು, ಉದಾಹರಣೆಗೆ ನೀವು ಈಗಲೇ ಕಂಡುಕೊಂಡ ಹಾಗೆ ಇಲ್ಲಿನವರು ಹೊರನಾಡಿಗೆ ಪರಿಚಯ ಆಗಬೇಕು ಮತ್ತು ಈ ಪ್ರದೇಶದಲ್ಲೇ ಇರುವಂಥವರು ಸುಮಾರು ಐವತ್ತು ಕಿಲೋಮೀಟರ್ ಚದರ ಪ್ರದೇಶದ ಜನರು ತಾನೆ, ನಾವೇ ಪರಸ್ಪರ ಪರಿಚಯ ಆಗಿಲ್ಲ.
ಹ್ಮ್.
ಇರಲಿ, ಇವತ್ತಿನ ಶಿಕ್ಷಣ ಕ್ರಮದಲ್ಲಿ ಯಾಕೆ ಇಂಥ ಒಂದು ಪ್ರಯತ್ನ ಆಗ್ತಾ ಇಲ್ಲ, ನಮ್ಮ ಸಾಧಕರ ಪರಿಚಯ ಆಗ್ತಾ ಇಲ್ಲ, ಒಂದು ಪ್ರದೇಶದ ಸಂಸ್ಕೃತಿಯ ಪರಿಚಯ ಆಗ್ತಾ ಇಲ್ಲ, ಇದೊಂದು ಲೋಪ ಅಂತೇಳಿ ಅನ್ನಿಸ್ತದ ಒಬ್ಬ ಅಧ್ಯಾಪಕರಾಗಿ ತಮಗೆ?
ಅಲ್ಲ, ಅದು ನೀವು ಹೇಳ್ತಾ ಇರುವಂಥದ್ದು ಅದು ಕೇವಲ ಗಡಿಭಾಗಕ್ಕೆ ಮಾತ್ರ ಸೀಮಿತವಾದಂಥ ಅಂಶ ಅಲ್ಲ, ವ್ಯಾಪಕವಾಗಿಯೇ ಈ ವ್ಯವಸ್ಥೆ ಆಗ್ತಾ ಇದೆ. ಶಿಕ್ಷಣದಲ್ಲಿ ಸ್ಥಳೀಯತೆಗೂ ಶಿಕ್ಷಣಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಬಂದು ನಿರ್ಮಾಣ ಆಗಿದೆ. ಒಂದು ಅಂತಾರಾಷ್ಟ್ರೀಯತೆ, ಜಾಗತಿಕ ವ್ಯವಸ್ಥೆ ಮತ್ತು ಈ ಉದ್ಯಮಶಾಹಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಆರ್ಥಿಕ ಅಭಿವೃದ್ಧಿಯ, ಆರ್ಥಿಕ ಬೆಳವಣಿಗೆಯ ಮಾನದಂಡ ಒಂದನ್ನೇ ಕೇಂದ್ರೀಕರಿಸಿ ನಮ್ಮ ಶಿಕ್ಷಣವನ್ನು ರೂಪಿಸಲಾಗ್ತಾ ಇದೆ ಹೊರತು ಅಲ್ಲಿ ಸಾಂಸ್ಕೃತಿಕ ಪ್ರಜ್ಞೆಯನ್ನು ರೂಪಿಸ್ತಾ ಇಲ್ಲ. ನಾವು ಯಾ ಈಗ ನೀವು ಹೇಳಿದ ಹಾಗೆ ಈ ಸ್ಥಳೀಯ ಸಾಧಕರ ಪರಿಚಯ ಶಿಕ್ಷಣದ ಮೂಲಕ ಗೊತ್ತಾಗಬೇಕು ಅಂತ ಹೇಳೋದಾದರೆ ಶಿಕ್ಷಣದಲ್ಲಿ ಸಾಂಸ್ಕೃತಿಕ ಪ್ರಜ್ಞೆ ಇರಬೇಕು. ಆದರೆ ಶಿಕ್ಷಣದಲ್ಲಿ ಸಾಂಸ್ಕೃತಿಕ ಪ್ರಜ್ಞೆಯನ್ನು ತೆಗೆಯಲಾಗಿದೆ ತೆಗೆಯಲಾಗಿದೆ ಅಂತ ಹೇಳ್ತಾ ಇದ್ದೇನೆ ನಾನು, ಅದು ಹೊರಟೋಗಿದೆ ಅಂತ ಹೇಳ್ತಾ ಇಲ್ಲ, ತೆಗೆಯಲಾಗಿದೆ. ಈ ತೆಗೆದದ್ರ ಉದ್ದೇಶ ಏನು ಅಂತೇಳಿ ಹೇಳಿದರೆ ಆರ್ಥಿಕ ಅಭಿವೃದ್ಧಿ ಒಂದು ಮಾತ್ರ ನಮ್ಮ ನಿಜವಾದ ಅಭಿವೃದ್ಧಿ ಅಂತೇಳಿ ಹೇಳುವಂಥದ್ದು. ಇದು ಇಲ್ಲಿ ಗಡಿಭಾಗದಲ್ಲಿಂತಲ್ಲ, ಎಲ್ಲ ಕಡೆಯಲ್ಲಿಯೂ ಶಿಕ್ಷಣದಲ್ಲಿ ದೊಡ್ಡ ಕುಸಿತ ಉಂಟಾಗಿದೆ. ಇದನ್ನು ಹೇಗೆ ಫುಲ್ಫಿಲ್ ಮಾಡಬೇಕು? ಒಂದು ಏನು ಮಾಡ್ಬೋದು ಅಂತ ಹೇಳಿದರೆ, ಅಧ್ಯಾಪಕರು ಸ್ಥಳೀಯತೆಯ ಪರಿಚಯವನ್ನು ಬೆಳೆಸಿಕೊಳ್ಳುವ ಮೂಲಕ ಪಾಠಕ್ಕೆ ಕನೆಕ್ಟಿವಿಟಿಯನ್ನು ತಂದುಕೊಂಡು ಸ್ಥಳೀಯತೆಯನ್ನು ಅಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸುವ ಕೆಲಸವನ್ನು ಮಾಡ್ಬೋದು. ಈಗ ಯಾವುದೋ ಒಂದು ವಿಷಯ ಬರ್ತದೆ. ಈಗ ಈಗ ಉದಾಹರಣೆಗೆ ನಾನು ಹೇಳುವುದಾದರೆ, ಅಮೇರಿಕಾದಲ್ಲಿ ನಯಾಗರ ಅಂತೇಳಿ ಹೇಳುವಂಥ ಒಂದು ದೊಡ್ಡ ಫಾಲ್ಸ್ ಉಂಟು ಅಂತೇಳಿ ಹೇಳುವಂಥದ್ದನ್ನು ಮಕ್ಕಳಿಗೆ ಹೇಳಬೇಕಾದದ್ದು ಪಾಠಪುಸ್ತಕದಲ್ಲಿ ಉಂಟು. ಅದನ್ನು ಪಾಠಪುಸ್ತಕದಲ್ಲಿ ಹೇಳುವಾಗ ಇಲ್ಲೇ ಉಪ್ಪಳದಲ್ಲಿ ಎಂತ ಉಂಟು, ಒಂದು ಇದು ಫಾಲ್ಸು ಹೇಗುಂಟು ಅನ್ನುವುದನ್ನು ಹೇಳಲಿಕ್ಕೆ ಅಧ್ಯಾಪಕರಿಗೆ ಅವಕಾಶ ಇರ್ತದೆ. ಆ ದೃಷ್ಟಿಯಲ್ಲಿ ಅಧ್ಯಾಪಕರ ಓರಿಯೆಂಟೇಷನ್ ಕೂಡ ಇದಕ್ಕೆ ಬಹಳ ಮುಖ್ಯ ಆಗಿರ್ತದೆ. ಒಂದು ಕಡೆಯಿಂದ ಪಠ್ಯ ಪುಸ್ತಕವನ್ನು ಸರಿಪಡಿಸುವುದು, ಎರಡನೆಯದು ಪಠ್ಯ ಪುಸ್ತಕವನ್ನು ಸರಿಪಡಿಸಲಿ ಸರಿಪಡಿಸದೇ ಇರಲಿ ಅಧ್ಯಾಪಕರಲ್ಲಿ ಓರಿಯೆಂಟೇಷನ್ನನ್ನು ಹೆಚ್ಚಿಸುವುದು.
ಮೂರನೆಯದು, ಸಮುದಾಯ ಶಾಲಾ ಕಾರ್ಯಗಳಲ್ಲಿ ಜಾಸ್ತಿ ತೊಡಗಿಕೊಳ್ಳುವ ಮೂಲಕ ಮಕ್ಕಳಿಗೆ ಸಮುದಾಯ ಪ್ರಜ್ಞೆಯನ್ನು ಉಂಟು ಮಾಡುವ ರೂಪದಲ್ಲಿ ಸ್ಥಳೀಯತೆಯನ್ನು ಬೆಳೆಸಲಿಕ್ಕೆ ಸಾಧ್ಯವಾಗಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ.
ಚೆನ್ನಾಗಿ ಹೇಳಿದ್ದೀರಿ. ನಮ್ಮದೊಂದು ಸಂಕ್ಷಿಪ್ತ ಒಂದು ಕೊಡುಕೊಳೆಯ ಮಾತುಗಳ ಸಂದರ್ಭ. ತಮಗೆ ಧನ್ಯವಾದಗಳು. ಇನ್ನೆಂದಾದರೂ ನಾವು ಹೆಚ್ಚು ವಿವರವಾಗಿ ಮಾತನಾಡೋಣ ಅಂತ ಸಂದರ್ಭ ಸಿಗಲಿ ಅಂತೇಳಿ ಆಶಿಸಿ ವಂದಿಸಿಕೊಳ್ತಾ ಇದ್ದೇನೆ.
ಖಂಡಿತವಾಗಿಯೂ ಸರ್, ನಿಮಗೂ ಕೂಡ ನನ್ನ ಧನ್ಯವಾದಗಳು. ನನಗೆ ತುಂಬ ಖುಷಿಯಾಯಿತು ಈ ರೀತಿಯ ಒಂದು ಚುಟುಕು ಇಂಟರ್ವ್ಯೂ ಅಂತ ಹೇಳಿ ಹೇಳುವಂಥದ್ದು ಕೂಡ ಒಂದು ಸಣ್ಣ ಸ್ಪಾರ್ಕಿನ ಹಾಗೆ ಕೆಲಸ ಮಾಡ್ತದೆ. ನಾನು ನಿಜವಾಗಿ ನೀವು ಇಂಟರ್ವ್ಯೂಗೆ ಕರೆಯುವಾಗ ನಾನು ಏನನ್ನೂ ಯೋಚನೆ ಮಾಡಿರಲಿಲ್ಲ. ನೀವು ಏನು ಮಾತಾಡಿಸಿದ್ರೋ ಈ ಮಾತುಗಳು ನಿಮಗೇ ಅರ್ಪಣೆ. ಯಾಕೆ ಅಂತ ಹೇಳಿ ಹೇಳಿದರೆ ಮಾತು ನನ್ನದಲ್ಲ, ಮಾತನಾಡಿಸಿದವರು ನೀವು, ಆಡಿಸಿದ ನಿಮಗಿಬ್ಬರಿಗೂ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.
ಕನ್ನಡಿಯಲ್ಲಿ ಕನ್ನಡಿಗ ಸಂಚಿಕೆ ಮೂರು ಇದರ ಸಂಪಾದಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಅದಕ್ಕೆ ಪೂರ್ತಿ ಮಾರ್ಗದರ್ಶನ ಮಾಡಿದವರು ಬಣಾರಿಯವರು. ಅದರ ಆರಂಭದ ರೂಪುರೇಷೆಗಳನ್ನೆಲ್ಲ ಅವರೇ ಹೇಳಿದ್ದಾರೆ. ಅದೆಲ್ಲವೂ ಕೂಡ ನಾವು ಮುಖತವಾಗಿ ಭೇಟ ಭೇಟಿಯಾಗದೆ ಕೇವಲ ಫೋನ್ನ ಮೂಲಕ ಮಾತ್ರ ನಾವು ಮಾತಾಡಿ ಅದನ್ನು ಪರಿಹರಿಸ್ತೇವೆ. ಅವರಿಗೆ ಅಂದರೆ ಬಣಾರಿಯವರಿಗೆ ಒಂದು ಸಂಚಿಕೆ ಹೇಗೆ ಬರಬೇಕು, ಅದರ ಮುಖಪುಟ ಹೇಗಿರಬೇಕು, ವಿನ್ಯಾಸ ಹೇಗಿರಬೇಕು, ಯಾವ ಯಾವ ಫೋಟೋಗಳು ಎಲ್ಲಿರಬೇಕು, ಇದರ ಬಗ್ಗೆ ನಿರ್ದಿಷ್ಟವಾದಂತಹ ಒಂದು ಪರಿಕಲ್ಪನೆ ಇತ್ತು ಅವರಿಗೆ. ಅದನ್ನು ನಮಗೆ ಹೇಳಿದ್ದಾರೆ. ನಾವು ಆ ಮೂಲಕ ಪ್ರಶ್ನೆಗಳನ್ನು ಕೇಳುವುದು ಕೂಡ ಹೇಗಿರಬೇಕು ಅಂತ, ಸ್ವರೂಪ ಹೇಗಿರಬೇಕು ಅಂತ ಹೇಳಿದ್ದಾರೆ ಅವರು. ಹಾಗಾಗಿ ಅವರ ಮಾರ್ಗದರ್ಶನ ಇದೆ ಇದರ ಹಿಂದೆ. ಅವರ ಮಾರ್ಗದರ್ಶನದ ಪ್ರಕಾರ ಈ ಸಂಚಿಕೆ ರೂಪುಗೊಂಡಿದೆ. ಆಗಾಗ ಸಂಚಿಕೆಯನ್ನು ಓದಿದ್ದಾರೆ ಅವರು. ಪ್ರತಿ ಲೇಖಕರು, ಸಾಧಕರು ಕೂಡ ಬರೆದುಕೊಟ್ಟಂತಹ ಬರಹಗಳನ್ನು ಅವರು ಓದಿದ್ದಾರೆ. ಓದಿ ಅದರಲ್ಲಿ ಕೆಲವು ಹೆಡ್ಡಿಂಗ್ ಕೊಡುವುದರಲ್ಲಿ ಬದಲಾವಣೆ ಮಾಡುವಂಥದ್ದಾಗಿರ್ಬೋದು, ಉಳಿದ ವಿಚಾರಗಳ ತಿದ್ದುಪಡಿಯನ್ನು ಕೂಡ ಅವರು ಸೂಚಿಸಿದ ಆ ಪ್ರಕಾರ ಅದನ್ನು ತಿದ್ದುಪಡಿ ಮಾಡಿ ಅದನ್ನು ನೇರ್ಪುಗೊಳಿಸಲಾಗಿದೆ. ಹೀಗಾಗಿ ಸಂಚಿಕೆಯ ಹಿಂದೆ ಅವರ ಅವರ ಮಾರ್ಗದರ್ಶನ ತುಂಬ ಇದೆ. ಆರಂಭದಿಂದಲೂ ಕೂಡ ಅವರು ನಮ್ಮ ಜೊತೆಗೆ ಬಹಳ ಒಬ್ಬ ನಿರ್ದೇಶಕನ ಹಾಗೆ ನಮಗೆ ಸಹಕರಿಸಿದ್ದಾರೆ. ಅವರ ಸಹಕಾರವನ್ನು ನಾವು ಮರೆಯುವಾಗಿಲ್ಲ. ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಜೊತೆಯಲ್ಲಿ ನನ್ನ ಸಾಹಿತ್ಯದ ಒಡನಾಟ ಎಂಬುದು ನನಗೆ ಬಹಳ ತೃಪ್ತಿಯನ್ನು, ಸಂತೋಷವನ್ನು, ಖುಷಿಯನ್ನು ಕೊಡುವಂಥ ವಿಷಯ. ಹಾಗೆ
ಅವ್ರ ಜೊತೆಗೆ ಕೆಲಸ ಮಾಡುವಾಗ ಹೇಗೆ ಅನ್ನಿಸ್ತದೆ? ಈಗ ನೋಡಿ, ನೀವು ಡಾಕ್ಟರ್ ಬನಾರಿಯವರ ಇಲ್ಲ, ಹೌದು, ಫೋನ್ ಮೂಲಕ ಆದರೂ ಆ ಒಂದು ಸಂವಹನ ಯಾವ ಥರ ನಿಮ್ಮದು?
ಅಲ್ಲ, ಕೊ ಜೊತೆಗೆ ಅಂದರೆ ನಾನು ಜೊತೆಯಲ್ಲೇ ಕುಳಿತು ಕೆಲಸ ಮಾಡಲೇ ಇಲ್ವಲ್ಲ, ನಾವು ಫೋನ್ ಮೂಲಕ ಫೋನ್ ಮೂಲಕ ಸಂಪರ್ಕ ಮಾಡಿದಾಗ ಅವ್ರು ನಾನು ಯಾವುದೇ ಒಂದು ವಿಚಾರದ ಬಗ್ಗೆ ಅವರಿಗೆ ಹೇಳಿದಾಗ ಅವರು ತಕ್ಷಣ ನಿಮಗೆ ಬಿಡುವಾದರೆ ನಾನು ಮಾ ನಾವು ಮಾತಾಡೋಣ, ಸ್ವಲ್ಪ ಆಮೇಲೆ ಮಾತಾಡೋಣ ಅಂತ ಹೇಳಿ ಅವರೇ ಆಫರ್ ಮಾಡಿ ನಾವು ಈತ ಇಷ್ಟೊತ್ತಿನಲ್ಲಿ ಮಾತಾಡೋಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಾನು ಬಿಡುವು ಮಾಡ್ಕೊಳ್ತೇನೆ, ಅಥವಾ ಬಿಡುವಿಲ್ದಿದ್ದರೂ ನಾನು ಸರ್ ನಾನು ಬಿಡುವಾಗಿದ್ದೇನೆ ಮಾತಾಡೋಣ ಸರ್ ಅಂತ ಹೇಳ್ತೇನೆ. ಈ ಒಂದು ಸಲ ಅವರು ಮಾತಾಡಬೇಕು ಅಂದರೆ ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಕೆಲವು ಸಲ ಏನಾಗ್ತದೆ ಅಂತಂದರೆ, ಕೆಲವು ಇಂಟರ್ನೆಟ್ ಪ್ರಾಬ್ಲಮಿಂದ ನಮಗೆ ಕೆಲವು ಸಲ ಕನ್ವೇ ಆಗೋದಿಲ್ಲ, ಹಾಗೆ ನಾಳೆ ಮಾತಾಡೋಣ ಅಂತ ಹೇಳ್ತೇವೆ.
ಹೌದು.
ಮತ್ತು ಏನು ಸಲಹೆ ಕೊಡಬೇಕಿದ್ರು ಅವರು ಮುಕ್ತವಾಗಿ ನನಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ನೀವು ಇದನ್ನು ಮಾಡ್ಬೋದು. ಮತ್ತು ನನ್ನ ಬರವಣಿಗೆ ಬಗ್ಗೆ ಅವರಿಗೆ ನಂಬಿಕೆ ಇದೆ, ಸರಿಯಾಗಿ ಬರೀತಾರೆ ಇವರು, ಯಾವುದೇ ರೀತಿಯಲ್ಲಿ ಆ ಒಂದು ಯೋಚನೆ ಮಾಡದೆ ಬರೆಯುವುದಿಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಮತ್ತು ಪ್ರತಿಯೊಬ್ಬ ಸಾಧಕರ ಬಗ್ಗೆ ನಾನು ವಿಷಯ ಸಂಗ್ರಹ ಮಾಡಿದಾಗ ಪ್ರಶ್ನೆಗಳನ್ನು ನಾನೇ ತಯಾರು ಮಾಡಿದೆ, ಭಾಳಷ್ಟು ನಾನು ಮಾಡಿದೆ, ಕೆಲವೆಲ್ಲ ಅವರು ಕೊಟ್ಟಿದ್ದರು. ಆ ತಯಾರು ಮಾಡಿದಾಗ ನಾನು ಅವರ ಗಮನಕ್ಕೆ ತರದೆ ನಾನೇ ಸ್ವತಂತ್ರವಾಗಿ ಕಳಿಸ್ತಿರ್ಲಿಲ್ಲ.
ಸೊ ಅವರೊಟ್ಟಿಗೆ ಕೆಲಸ ಮಾಡೋ ಯಾವುದೇ ಒಂದು ಒತ್ತಡ ಆಗೋದಿಲ್ಲ.
ಒತ್ತಡ ಆಗೋದಿಲ್ಲ. ಕೆಲವು ಸಲ ಏನನ್ನಿಸ್ತದೆ ಅಂತಂದರೆ ಅವರು ಹೇಳಿದ್ದು ಸರ್ ಆಯಿತು ಸರ್ ಅಂತ ಹೇಳಿದ್ಮೇಲೆ ಮತ್ತೆ ಅವರು ಮರ್ತೋ ಏನೋ, ಮತ್ತೆ ಮತ್ತೆ ಅದನ್ನು ನೆನಪು ಮಾಡ್ತಾರೆ. ಅಂದರೆ ನಾವು ಮರಿಬಾರ್ದು. ಮತ್ತು ಅಷ್ಟು ಸ್ಫೂರ್ತಿ ಇದೆ, ಉಸ್ ಜೀವನ ಉತ್ಸಾಹ ಇದೆ, ಸಾಹಿತ್ಯ ಉತ್ಸಾಹ ಇದೆ. ಅದು ನನಗೆ ಇನ್ನಷ್ಟು ಪ್ರೋತ್ಸಾಹ ಕೊಡ್ತಿದೆ.
ಹ್ಞೂ ಹ್ಞೂ
ಕಾಸರಗೋಡಿಗೆ ಸಂಬಂಧಪಟ್ಟ ಹೇಳ್ತಿದ್ರೆ ನನ್ನ ಸಾಹಿತ್ಯದ ಬೆಳವಣಿಗೆಗೆ ವಿಶೇಷವಾದ ಪ್ರೋತ್ಸಾಹ ಮತ್ತು ಸ್ಫೂರ್ತಿ ನೀಡಿದ್ದು ಬನಾರಿಯವರು.
ಹೌದು. ಹ್ಞೂ.
ಅವರ ಪುಸ್ತಕದ ಅವರೆಲ್ಲ ಕಾವ್ಯಗಳನ್ನು ನನ್ನಿಂದ ಓದಿಸಿದ್ದಾರೆ. ಮೂಡಿತಾಯರು ಹೇಳ್ತಾರೆ, ಬನಾರಿಯವರ ಪುಸ್ತಕ ಓದಿದ ನೀವು ಓದಿದಷ್ಟು ಬೇರೆ ಯಾರು ಓದಿರಲಿಕ್ಕಿಲ್ಲ ಅಂತ. ಅಷ್ಟು ನಾನು ಓದಿದ್ದೇನೆ ಅವರ ಕಾವ್ಯ. ಆಮೇಲೆ ಅವರ ಸವೆಯದ ದಾರಿ ಎಂಬ ಆತ್ಮಕಥೆಯನ್ನು ಓದಿದ್ದೇನೆ.
ಹೌದು ಹೌದು.
ಅದರ ಬಗ್ಗೆ ನಾನು ಒಂದು ಸಲ ಮಾತಾಡಿದ್ದೇನೆ. ಆಮೇಲೆ ಸದ್ದಾಗಿಯೂ ಸದ್ದಾಗದ ಸದ್ದುಗಳ ಬಗ್ಗೆ ಮಾತಾಡಿದ್ದೇನೆ. ಆಮೇಲೆ ಸುಮನೋಲ್ಲಾಸದ ಅಲೆಗಳ ಬಗ್ಗೆ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅಂತ ನಮ್ಮ ಬೆಂಗಳೂರಿನವರು, ಅವರು ಅದಕ್ಕೆ ಮುನ್ನುಡಿ ಬರೆದಿದ್ದಾರೆ.
ಹೌದು.
ಹಾಗಾಗಿ ಅವರು ಹೇಳಿದರು ರಮಾನಂದ ಬನಾರಿಯವರ ಬಗ್ಗೆ ಈಗ ಹಲವು ಜನರಿಗೆ ಒಂಥರ ಗೊತ್ತಾಗಿದೆ, ಜಾಗೃತಿ ಮೂಡಿದೆ. ನಾನು ಮಾತಾಡ್ತಾ ಇದ್ದಾಗ, ಓ ಮೇಡಮ್ ನೀವು ರಮಾನಂದ ಬನಾರಿಯವರ ಬಗ್ಗೆ ಮಾತಾಡ್ತೀರಿ, ಕಯ್ಯಾರ ಕಿಞ್ಞಣ್ಣರೈ ಮತ್ತು ಗೋವಿಂದ ಪೈ ಮಾತ್ರ ಅಲ್ಲದೆ ಇನ್ನೊಬ್ಬರು ಇದ್ದಾರೆ ಸಾಧಕರು ಅಂತ ಹೇಳೋದನ್ನು ನಿಮಗೆ ಪರಿಚಯ ಮಾಡಿದ್ದೀರಾ. ಈಗ ಅವರು ಸಾಧಕರನ್ನು ಈ ಥರ ಪರಿಚಯ ಮಾಡೋದ್ರ ಮೂಲಕ ಗಡಿನಾಡಲ್ಲಿರುವಂಥ ಸಾಧಕರು ನಮಗೆ ಒಳನಾಡಿಗೆ ಗೊತ್ತಾಗ್ತದೆ, ಇದು ಬಹಳ ಒಳ್ಳೆಯ ಕೆಲಸ ಅವರು ಮಾಡ್ತಾ ಇದ್ದಾರೆ, ನೀವು ಅವರ ಜೊತೆಯಲ್ಲಿ ಮಾಡ್ತಾ ಇರೋದು ನಮಗೂ ಕೂಡ ಬಹಳ ಅಭಿಮಾನದ ಸಂತೋಷದ ವಿಷಯ ಅಂತ ಅವ್ರು ಹೇಳ್ತಾರೆ.
ಅವ್ರು ಹೇಳಿದ್ರಾ?
ಹಾಂ ಹಾಂ ಬಹಳ ಖುಷಿಪಟ್ಟರು ಅವರು.
ಓಹೋ.
ನಾನೇ ಬರ್ತಾ ಇದ್ದೆ ಮೇಡಮ್ ಅಂತ ನನ್ನ ಕೊಲಿಗೊಬ್ಬರು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಸಾಧ್ಯ ಆದರೆ ನನಗೆ ರಜೆ ಇರ್ತಿದ್ರೆ ನಾನೇ ಬರ್ತಿದ್ದೆ ಅಂತ ಹೇಳಿದರು.
ಹಾಂ. ಓಹೋ.
ಅಷ್ಟು ಇಷ್ಟಪಡ್ತಾರೆ ಪಟ್ಟಿದ್ದಾರೆ. ಹಾಗೆ ಈಗ ಡಾಕ್ಟರ್ ರಮಾನಂದ ಬನಾರಿಯವರು ನನಗೆ ಕನ್ನಡಿಯಲ್ಲಿ ಕನ್ನಡಿಗದ ಇನ್ನು ಮುಂದಿನ ಭಾಗ ತಗೊಳ್ಳಿ ಅಂತ ಹೇಳಿದ್ದಾರೆ. ಅದಾಗಲೇ ನನ್ನ ಲಿಸ್ಟಲ್ಲಿ ಇಪ್ಪತ್ತೈದು ಜನ ಇದ್ದಾರೆ. ನಾನು ಎಷ್ಟು ಮಾಡ್ಬೋದು ಅಂತಂದು ಹದಿನೈದು ಜನ ಅಂದರೆ ಮೊದಲನೇ ಸಂಪುಟದಲ್ಲಿ ಸಂಚಿಕೆಯಲ್ಲಿ ಹನ್ನೊಂದು, ಎರಡು ಹನ್ನೆರಡು, ಮೂರು ಹದಿಮೂರು, ನಾಲ್ಕು ಹದಿನಾಲ್ಕು, ಇನ್ನು ಐದನೇದು ಬಹುಶಃ ಹದಿನೈದು ಆಗಬೇಕು ಏನೋ, ಅದನ್ನು ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ. ಅಂತ ನಾನು ಖುಷಿಯಿಂದ ಮಾಡ್ತೇನೆ. ನನಗೆ ದೇವರು ಆರೋಗ್ಯ ಕೊಡಬೇಕು, ಆಯುಸ್ಸು ಕೊಡಬೇಕು, ಹಾಗೆ ನನಗೆ ಮಾರ್ಗದರ್ಶನ ಮಾಡೋದಕ್ಕೆ ಅವರಿಗೂ ಕೂಡ ದೀರ್ಘವಾದ ಆಯುರಾರೋಗ್ಯ ಭಾಗವನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಬಹಳ ಚೆನ್ನಾಗಿ ಆಗ್ತದೆ ನಮ್ಮ ಪರಸ್ಪರವಾದಂಥ ಸಂವಾದ ಚರ್ಚೆಗಳು ಚೆನ್ನಾಗಿ ಆಗ್ತವೆ. ನನಗೆ ಬಹಳ ಸಂತೋಷ.
ವಿದ್ವಜ್ಜನರ ಒಂದು ಸಮೂಹವನ್ನು ಏಕಕಾಲದಲ್ಲಿ ಕಾಣುವಂಥದ್ದು ಇಂದಿನ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟ ಸಾಧ್ಯ.
ಧನ್ಯವಾದಗಳು ಮೇಡಮ್.
ಖಂಡಿಗೆಯವರು ಇವತ್ತು ಜಯಪ್ರಕಾಶ್ ನಮ್ಮ ಇವರಿಗೆ, ನಮ್ಮ ತೊಟ್ಟತ್ತೋಡಿಯವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕಾಸರಗೋಡು ಜಿಲ್ಲೆ.